ಇಂಟರ್ನೆಟ್ಗೆ ಹೋದರೆ ಅಲ್ಲಿ ನಿಮಗೆ ಸೆಕ್ಸ್ ಬಗ್ಗೆ ಸಾವಿರಾರು ವಿಡಿಯೋಗಳು ಹಾಗೂ ಲೇಖನಗಳು ಲಭ್ಯವಿರುವುದು. ಇದರಲ್ಲಿ ಯಾವುದನ್ನು ನಂಬುವುದು ಮತ್ತು ಬಿಡುವುದು ಎನ್ನುವ ಗೊಂದಲವು ಪ್ರತಿಯೊಬ್ಬರಲ್ಲೂ ಮೂಡುವುದು. ಇಂಟರ್ನೆಟ್ನಲ್ಲಿ ಸಿಗುವಂತಹ ಪ್ರತಿಯೊಂದು ಮಾಹಿತಿಯೂ ಸರಿಯಾಗಿರಲ್ಲ. ಇದನ್ನು ಸರಿಯಾಗಿ ಪರಿಶೀಲಿಸಿ ಅಳವಡಿಸಿಕೊಳ್ಳಬೇಕು. ತಪ್ಪು ಮಾಹಿತಿಯಿಂದ ಅದು ನಿಮ್ಮ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗಬಹುದು. ಸೆಕ್ಸ್ ಬಗ್ಗೆ ಇರುವಂತಹ ಕೆಲವೊಂದು ಸತ್ಯಗಳನ್ನು ನೀವು ತಿಳಿಯಿರಿ ಮತ್ತು ಸುರಕ್ಷಿತವಾಗಿ ಸೆಕ್ಸ್ ನಡೆಸುವುದು ಹೇಗೆ ಎಂದು ತಿಳಿಯಿರಿ. ಮೊದಲ ಸಲದ ಸೆಕ್ಸ್ನಿಂದಲೇ ಗರ್ಭ ಧರಿಸುವಂತಹ ಸಾಧ್ಯತೆಯೂ ಇದೆ. ಹುಡುಗನು ಮೊದಲ ಸಲ ಹುಡುಗಿಯೊಂದಿಗೆ ಸೆಕ್ಸ್ ನಡೆಸಿದರೆ ಆಗ ಆಕೆ ಗರ್ಭಿಣಿಯಾಗುವ ಸಾಧ್ಯತೆಯೂ ಇದೆ. ನೀವು ಮಹಿಳೆಯಾಗಿದ್ದರೆ ಆಗ ನೀವು ಮೊದಲ ಸಲ ಸೆಕ್ಸ್ ನಡೆಸಿದರೆ ಅಂಡೋತ್ಪತ್ತಿಯಾಗುತ್ತಿರುವಂತೆ ಗರ್ಭಿಣಿಯಾಗಬಹುದು. ಮೊದಲ ಸಲ ಋತುಚಕ್ರಕ್ಕೆ ಒಳಗಾಗುವ ಮೊದಲು ಇದು ನಡೆಯಬಹುದು. ಇದರಿಂದ ಗರ್ಭಧರಿಸುವುದನ್ನು ತಡೆಯಲು ಗರ್ಭನಿರೋಧಕ ಬಳಸಿ. ಮಹಿಳೆಯರು ಹಾಗೂ ಪುರುಷರು ಕಾಂಡೋಮ್ ಧರಿಸುವ ಕಾರಣದಿಂದ ಲೈಂಗಿಕವಾಗಿ ಹರಡುವ ರೋಗ SIT ವನ್ನು ತಡೆಯಬಹುದು. ವೀರ್ಯ ಸ್ಖಲನವಾಗುವ ಮೊದಲು ಹೊರತೆಗೆದರೆ ಅದರಿಂದ ಗರ್ಭ ಧರಿಸುವಂತಹ ಸಾಧ್ಯತೆಯು ಕಡಿಮೆ ಎಂದು ಹೇಳಲಾಗುತ್ತದೆ. ಆದರೆ ಇದು ತಪ್ಪು. ಹೀಗೆ ಮಾಡಿದರೂ ಗರ್ಭಧರಿಸುವ ಸಾಧ್ಯತೆಯಿದೆ. ವೀರ್ಯಸ್ಖಲನವಾಗುವ ಮೊದಲೇ ಹುಡುಗರ ಜನನೇಂದ್ರಿಯದಿಂದ ಸ್ಖಲನದ ಮೊದಲಿನ ದ್ರವು ಹೊರಬರುವುದು. ಕೇವಲ ಒಂದು ವೀರ್ಯದಿಂದ ಹುಡುಗಿಯು ಗರ್ಭಿಣಿಯಾಗುವಳು. ಸ್ಖಲನಕ್ಕೆ ಮೊದಲು ಹೊರತೆಗೆದು ಎಚ್ಚರಿಕೆ ವಹಿಸುತ್ತೇನೆಂದು ಹುಡುಗ ಹೇಳಿದರೆ ಅದನ್ನು ನಂಬಬೇಡಿ. ಋತುಚಕ್ರದ ವೇಳೆ ಕೂಡ ಹುಡುಗಿಯು ಗರ್ಭ ಧರಿಸುವ ಸಾಧ್ಯತೆಯಿದೆ. ಗರ್ಭನಿರೋಧಕ ಬಳಸದೆ ತಿಂಗಳ ಯಾವುದೇ ಅವಧಿಯಲ್ಲಿ ಸೆಕ್ಸ್ ನಡೆಸಿದರೆ ಆಕೆ ಗರ್ಭ ಧರಿಸುವ ಸಾಧ್ಯತೆಯೂ ಇದೆ. ಸೆಕ್ಸ್ ಬಳಿಕ ವೀರ್ಯವು ಹಲವು ದಿನಗಳ ಕಾಲ ಉಳಿಯಬಹುದು. ಇದರಿಂದ ಋತುಚಕ್ರದ ವೇಳೆ ಸೆಕ್ಸ್ ನಡೆಸಿದರೂ ಗರ್ಭ ಧರಿಸುವ ಸಾಧ್ಯತೆಯೂ ಇರುವುದಾ? ಯಾವುದೇ ಭಂಗಿಯಲ್ಲಿ ಸೆಕ್ಸ್ ನಡೆಸಿದರೂ ಹುಡುಗಿಯು ಗರ್ಭ ಧರಿಸುವಂತಹ ಸಾಧ್ಯತೆಯೂ ಇದೆ. ನಿಂತುಕೊಂಡು, ಕುಳಿತುಕೊಂಡು ಸೆಕ್ಸ್ ನಡೆಸಿದರೆ ಅಥವಾ ಜಿಗಿದರೆ ಹುಡುಗಿಯು ಗರ್ಭಿಣಿಯಾಗಲ್ಲ ಎನ್ನುವುದು ಸುಳ್ಳು. ಯಾವುದೇ ಕಾಂಡೋಮ್ ಬಳಕೆ ಮಾಡದರೆ ಸೆಕ್ಸ್ ನಡೆಸಿದರೆ ಯಾವುದೇ ಭಂಗಿಯಲ್ಲೂ ಗರ್ಭ ಧರಿಸಬಹುದು. ಸ್ನಾನಗೃಹ ಅಥವಾ ಶಾವರ್ ಅಡಿಯಲ್ಲಿ ಸೆಕ್ಸ್ ನಡೆಸಿದರೂ ಗರ್ಭ ಧರಿಸುವರು. ಯಾವುದೇ ಸುರಕ್ಷಿತ ಪ್ರದೇಶವೆನ್ನುವುದೂ ಇಲ್ಲ. ನೀವು ಎಲ್ಲೇ ಮಾಡಿದರೂ ಹೇಗೆ ಮಾಡಿದರೂ ಗರ್ಭಧಾರಣೆಯಾಗುವುದು. ಅಂಡಾಣುವನ್ನು ವೀರ್ಯವು ತಲುಪುವುದು ಮುಖ್ಯ. ಇಲ್ಲ, ಹುಡುಗಿಯು ಮುಖಮೈಥುನ ನಡೆಸಿದರೆ ಅದರಿಂದ ಗರ್ಭಧರಿಸುವಂತಹ ಸಾಧ್ಯತೆಯೂ ಇಲ್ಲ. ವೀರ್ಯವನ್ನು ನುಂಗಿದರೂ ಇದು ಕಡಿಮೆ. ಆದರೆ ಗೊನೊರಿಯಾ, ಕ್ಲಮೈಡಿಯಾ ಮತ್ತು ಹರ್ಪಿಸ್ನಂತಹ ಕೆಲವೊಂದು ಲೈಂಗಿಕ ರೋಗಗಳು ಹರಡಬಹುದು. ಮುಖಮೈಥುನ ಮಾಡುತ್ತಲಿದ್ದರೆ ಹುಡುಗರು ಕಾಂಡೋಮ್ ಹಾಕಿ. ಆಲ್ಕೋಹಾಲ್ನಿಂದಾಗಿ ಹಾಸಿಗೆಯಲ್ಲಿ ಪ್ರದರ್ಶನವು ಉತ್ತಮವಾಗಲ್ಲ. ನೀವು ಹೆಚ್ಚು ಕುಡಿದರೆ ಆಗ ಸರಿಯಾದ ನಿರ್ಧಾರ ಮಾಡಲು ಆಗಲ್ಲ. ಆಲ್ಕೋಹಾಲ್ನಿಂದಾಗಿ ಕೆಲವೊಂದು ಅಪಾಯಗಳು ಇವೆ. ನೀವು ತಯಾರಾಗದೆ ಸೆಕ್ಸ್ ನಡೆಸಬಹುದು.